ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪ್ರೇಮಶೇಖರ ಸರ್ ಇದ್ದಾರೆ, ಅಂತಾರಾಷ್ಟ್ರೀಯ ವಿದ್ಯಮಾನಗಳ ವಿಶ್ಲೇಷಕರು, ಅಂಕಣಕಾರರು. ಸ್ವಾಗತ ಪ್ರೇಮಶೇಖರ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ತೆ ಸರ್.
ಓಕೆ ಸರ್, ಈಗ ನಾವು ವಿದ್ಯಮಾನಗಳ ವಿಚಾರಕ್ಕೆ ಬಂದಾಗ ಈ ಟ್ರಂಪು ಯಾರ ಚಾಟಿಗೆ ಮಣಿತಾನೆ ಈ ಮನುಷ್ಯ, ಯಾರ ಮಾತು ಕೇಳ್ತಾನೆ ಈ ಮನುಷ್ಯ ಅಂತ ಬಂದಾಗ ಒಂದಷ್ಟು ಪಾಯಿಂಟ್ಸ್ ಹಾಗೆ ಸ್ವಲ್ಪ ಗ್ಲ್ಯಾನ್ಸ್ ಮಾಡ್ಕೊಳ್ತಾ ಇದ್ದೆ ನಾನು. ಅಲ್ಲೊಂದು ವಿಷಯ ಬಂತು ಸರ್, ಈ ಟ್ರಂಪ್ ಮಣಿಯೋದು ತನ್ನನ್ನು ಹೆಡೆಮುರಿ ಕಟ್ಟಬೇಕಂದ್ರೆ ಸಿಕ್ಕಾಪಟ್ಟೆ ಬಾರ್ಗೈನ್ ಪವರ್ ಇರಬೇಕು, ಬಾರ್ಗೈನಿಂಗ್ ಪವರ್ ಇರಬೇಕು ಆ ದೇಶದ ಜೊತೆಲಿ. ಈ ದೇಶ ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿಬಿಟ್ರೆ ನನಗೂ ತೊಂದರೆ ಆಗುತ್ತೆ ಅಂತ ಹೇಳಿ, ಇಲ್ವಾ ಒಂದು ಯಾವುದೋ ದೇಶಕ್ಕೆ ನಾನು ಚಾಟಿ ಬೀಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ದೇಶದ ಜೊತೆಗೆ ಹದಿನೈದು ಇಪ್ಪತ್ತು ದೇಶಗಳು ನಿಂತ್ಕೊಂಡಾಗ ಇದರಿಂದ ನನಗೆ ತೊಂದರೆ ಆಗುತ್ತೆ ಅನ್ನೋ ಭಯ ಇದ್ದರೂ ಕೂಡ ಈ ಮನುಷ್ಯ ಸ್ವಲ್ಪ ಅಲ್ಲಿ ಒದ್ದಾಡ್ತಾರೆ, ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಮುನ್ನುಗ್ಲಾರ ಅಂತ. ಇನ್ನೊಂದು ಸಾಮರ್ಥ್ಯ, ಇನ್ನೊಂದು ಅವಲಂಬನೆ, ಡಿಪೆಂಡೆನ್ಸಿ. ಸೊ ಇಷ್ಟು ವಿಚಾರಗಳಂತ ಬಂದಾಗ ಈಗ ಗ್ರೀನ್ಲ್ಯಾಂಡ್ಗೆ ಹೋದಾಗ ಗ್ರೀನ್ಲ್ಯಾಂಡ್ನ ವೆನೆಜುವೆಲಾ ಥರ ಟ್ರೀಟ್ ಮಾಡಿದ್ದಿರಬಹುದು ಟ್ರಂಪು. ಏ ಏನು ಮಾಡಿಬಿಡ್ತೀನಿ, ಬೆಳಗ್ಗೆ ಹೋದ್ರೆಲ್ಲ ತೊಗೊಂಡು ಬಂದ್ಬಿಡ್ತೀನಿ ಅಂತೇಳಿ. ಯುರೋಪಿಯನ್ ಯೂನಿಯನ್ನು ಒಂದು ಸೆಟದು ನಿಂತಿವೆಯಲ್ಲ, ಅದಕ್ಕೇನಾದರೂ ಒಂದಷ್ಟು ಚೇಂಜಸ್ ಇದೆಯಾ? ಮತ್ತು ಈ ಈ ಬ್ಯಾಂಕ್ಗಳು ಅವರೇ ಮುಗಿಬಿದ್ದು ಚಿನ್ನ ಕೊಂಡ್ಕೊಳ್ತಾ ಇರೋದು, ಈ ಡಾಲರ್ ಅನಿಶ್ಚಿತತೆ ಇರೋದು, ರೂಪಾಯಿ ಈ ಥರ ಬೀಳ್ತಿರೋದು, ಈ ವಿದ್ಯಮಾನಗಳಿಗೆ ಬ್ರೇಕ್ ಅಂತ ಇಲ್ವಾ, ಅಥವಾ ಟ್ರಂಪೇ ದೊಡ್ಡ ಬ್ರೇಕಾ ಇದಕ್ಕೆ ಅಂತ?
ನಮಸ್ತೆ. ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಸಿಗ್ತಾ ಇದೆ, ಅದನ್ನ ಸ್ವಲ್ಪ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಷ್ಟೇ. ಟ್ರಂಪ್ ಅವ್ರನ್ನ ತಡಿಬೇಕಾದ್ರೆ ಚೈನಾ ಮಾಡಿದಂತ ಕೆಲಸ ಇದೆಯಲ್ಲ, ಅದನ್ನ ಉಳಿದವರು ಮಾಡ್ಬೇಕಾಗತ್ತೆ. ನೋಡಿ, ಟ್ರಂಪ್ ಚೈನಾ ಮೇಲೆ one forty five percent tax ಅನ್ನ ಹಾಕಿದ್ದು. ಚೈನಾ ರಿಟೈಲೇಟರಿ ಮೆಜರ್ ತಗೊಂಡು ಮಾಡಿದ್ದೇನು, ರೇರ್ ಅರ್ತ್ ಮೆಟೀರಿಯಲ್ ಮತ್ತೆ ಸೆಮಿ ಕಂಡಕ್ಟರ್ಸ್ ಇದನ್ನೆಲ್ಲ ಆಕ್ಚುಲಿ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡೋದನ್ನ ಸ್ಟಾಪ್ ಮಾಡಿಬಿಡ್ತು. ಹಾಗಾದಾಗ ಅಮೆರಿಕಾದ ಆದಂತ ಒಂದು ದೊಡ್ಡ ನಷ್ಟ ಇದೆಯಲ್ಲ, ಅದರಿಂದ ಹೆದರಿದ ಟ್ರಂಪ್ ಚೈನಾದ ಮೇಲಿನ ಟ್ಯಾಕ್ಸ್ ಅನ್ನ ಫಾರ್ಟಿ ಸೆವೆನ್ ಪರ್ಸೆಂಟ್ಗೆ ಇಳಿಸಿದ್ರು. ಓಕೆ, ಇದು ಒಂದು. ಚೈನಾ ಹೇಗೆ ತನ್ನ ಒಂದು ರೇರ್ ಅರ್ತ್ ಮೇಲಿನ ಮೊನಾಪಲಿಯನ್ನ ಅದು ಹೇಗೆ ಒಂದು ಲೆವರೇಜ್ ಆಗಿ ಬಳಸ್ಕೋಬಹುದು ಅನ್ನೋದನ್ನ ಚೈನಾ ತೋರಿಸ್ತು. ಟ್ರಂಪ್ ಅನ್ನ ಹೇಗೆ ಬೊಗ್ಗಿಸಬಹುದು, ನಿಮ್ಮ ಪದವನ್ನು ಉಪಯೋಗಿಸಿದ್ರೆ ಹೆಡೆಮುರಿ ಕಟ್ಟೋದು ಹೇಗೆ ಮಾಡ್ಬೋದು ಅನ್ನೋದು ಚೈನಾ ತೋರಿಸ್ಕೊಡ್ತು. ಮತ್ತೊಂದು, ಈ ಅರಬ್ ನೇಷನ್ಸ್ ಇವೆಯಲ್ಲ, ಪ್ರತಿಯೊಂದು ಅರಬ್ ನೇಷನ್ಸ್ ಅಲ್ಲೆಲ್ಲ ರಾಯಲ್ ಫ್ಯಾಮಿಲಿಗಳೇ, ಅವರೆಲ್ಲರೂ ಸಹ ಟ್ರಂಪ್ ಫ್ಯಾಮಿಲಿ ಜೊತೆನಲ್ಲಿ ಟ್ರೇಡ್ ಲಿಂಕ್ಸ್ ಇಟ್ಕೊಂಡಿದ್ದಾರೆ. Either with his sons or with his uh, Kushner, I mean his son in law ಇಟ್ಕೊಂಡಿದ್ದಾರೆ. ಹೀಗಾಗಿ ಅವರ ವಿರುದ್ಧವಾಗಿ ಟ್ರಂಪ್ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಎರಡು ಆಪ್ಷನ್ಗಳು. ಒಂದು ಆಯ್ತು. ಮತ್ತೆ ನಂತರದ್ದೇನು ಅಂತ ಹೇಳಿದ್ರೆ, ಇದು ಯುರೋಪಿಯನ್ ಕಂಟ್ರೀಸ್ ಒಟ್ಟಾಗಿ ನಿಲ್ಲೋ ಬಗ್ಗೆ ನೀವು ಮಾತಾಡಿದ್ರಿ, ತುಂಬಾ ಒಳ್ಳೆ ಪಾಯಿಂಟ್ ಅದು. ಅಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅದು ಬಹಳ ಮುಖ್ಯ ಅನ್ನಿಸ್ತದೆ. ನೋಡಿ, ಇಲ್ಲಿ ಅಲ್ಲಿ ಇಕಾನಮಿಸ್ಟ್ ಒಂದು ಮಾತು ಹೇಳ್ತಾರೆ, sell the sell America options ಅಂತ. ಈಗ ಟ್ರಂಪ್ ಫೆಬ್ರವರಿ ಒಂದರಿಂದ ಎಷ್ಟು ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಮಾಡ್ತೀನಿ ಈಗಿರೋದ್ರ ಜೊತೆನಲ್ಲಿ, ಮತ್ತೆ ಜೂನ್ ಫಸ್ಟ್ ಇಂದ ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳೋದಿದೆಯಲ್ಲ, ಇದನ್ನೆಲ್ಲ ನೋಡಿ ಇದು ಅದನ್ನ ಡೆನ್ಮಾರ್ಕ್ ಈಗಾಗಲೇ ದಾರಿ ತೋರಿಸಿದೆ ಅದಕ್ಕೆ. ಈ ಯುರೋಪಿಯನ್ ನೇಷನ್ಸ್ ಅಮೆರಿಕದಲ್ಲಿ ಏಟ್ ಟ್ರಿಲಿಯನ್ ಡಾಲರ್ಸ್ ಅನ್ನು ಇನ್ವೆಸ್ಟ್ ಮಾಡಿವೆ ಅಮೆರಿಕನ್ ಸ್ಟಾಕ್ಸ್ ನಲ್ಲಿ, ಮತ್ತೆ ಇದರಲ್ಲಿ ಟ್ರೆಜರಿ ಬಾಂಡ್ಸ್ ನಲ್ಲಿ, ಮತ್ತೆ ಬೇರೆ ಬೇರೆ ಅದು ಡಾಲರ್ ಬೇಸ್ಡ್ ಸೇಫ್ ಅಸೆಟ್ಸ್ ನಲ್ಲಿ. ಇವುಗಳನ್ನೆಲ್ಲ ಅವರು ಅಷ್ಟು ಅಲ್ಲ, ಅದ್ರಲ್ಲಿ ಅರ್ಧವನ್ನ ಇನ್ವೆಸ್ಟ್ ಮಾಡಿದ್ರು ಡಾಲರ್ ಮೌಲ್ಯ ಕುಸಿದು ಹೋಗ್ತದೆ.
ಓಕೆ.
ಆಗ ಡಾಲರ್ ಕುಸಿದ್ರೆ ಡಾಲರ್ ಮೇಲಿನ ನಂಬಿಕೆ, ಅದೊಂದು ಸೇಫ್ ಕರೆನ್ಸಿ, ಸ್ಟೇಬಲ್ ಕರೆನ್ಸಿ ಅನ್ನೋ ನಂಬಿಕೆ ಬಹಳ ದೊಡ್ಡದಾಗಿ ಹೊಡೆತಕ್ಕೆ ಒಳಗಾಗ್ತದೆ. ಆಗ ಮತ್ತೆ ಆಗ್ಲೂ ಕಾಣಿಸ್ಕೊಳ್ಳೋದು ಗೋಲ್ಡ್. ಗೋಲ್ಡ್ ನಮಗೆ ಒಳ್ಳೆ ಆಪ್ಷನ್ಸ್ ಅಂತ. ಈ ಕಾರಣ ಅದು ಯುರೋಪಿಯನ್ ಕಂಟ್ರೀಸ್ ಈಗ ಮಾಡ್ತವ ಏನೋ ಅದು ನಾವು ಹೇಳೋದಕ್ಕಾಗುದಿಲ್ಲ. ಈ ಗುರುವಾರ ನಾಡಿದ್ದು ಡ್ಯಾವೋಸ್ ನಲ್ಲಿ ಯುರೋಪಿಯನ್ ಕಂಟ್ರೀಸ್ ಲೀಡರ್ಸ್ ಮತ್ತೆ ಟ್ರಂಪ್ ಮಧ್ಯೆ ಮಾತುಕತೆ ನಡೀತದೆ.
ಹ್ಮ್
ಆ ನಡೀದಾಗ ಏನಾದ್ರೂ ಒಂದು ಸೊಲ್ಯೂಷನ್ಸ್ ಕಂಡು ಬಂದ್ರೆ ಬಹುಶಃ ನಾವು ಒಂದು ಒಂದ್ ಸ್ವಲ್ಪ ಒಂದು ರೆಸ್ಪೈಟ್ ನಮಗೆ ಸಿಗ್ಬೋದು. ಇಲ್ಲ ಅಂತ ಹೇಳಿದ್ರೆ ಯುರೋಪಿಯನ್ ಕಂಟ್ರೀಸ್ ಸಹ ನೀವೇ ಹೇಳಿದ ರೀತಿ ಹಲವಾರು ಕಂಟ್ರೀಸ್ ಒಟ್ಟಿರೋದ್ರಿಂದ ಅವು ಬೇರೆ ವೆನೆಜುವೆಲಾ ಜೊತೆ ರೀತಿನಲ್ಲಾಗ್ಲಿ ಅಥವಾ ಇನ್ಯಾವುದೇ ಇವನ್ ಪಾಕಿಸ್ತಾನ ರೀತಿನಲ್ಲಾಗ್ಲಿ ಅವು ಅದು ಅದು ಹಿಂದೆ ಬೀಳೋದಿಲ್ಲ. ಹೀಗಾಗಿ ಇದಕ್ಕೆ ಗುರುವಾರದ ತನಕ ನಾವು ವೇಟ್.
ಸರ್, ಭಾರತದ bargaining power sir with America ಹೇಗಿರಬಹುದು ಅಂತ, ಇಂಡಿಯಾ ಏನೇನು ಚೌಕಾಶಿ ಮಾಡ್ಬೋದು? ಟ್ರಂಪು ಮತ್ತು ಮೋದಿ ಎದುರು ಬದುರು ಕೂತ್ಕೊಂಡಾಗ ಭಾರತದ ಕೆಪಾಸಿಟಿಗಳ ಬಗ್ಗೆ ಟ್ರಂಪು ಭಯ ಪಡುವಂತೆ ಮಾಡುವಂಥದ್ದು ಏನಿದೆ ನಮ್ಮಲ್ಲಿ ಅಂತ?
ಆಕ್ಚುಲಿ ಇನ್ಫ್ಯಾಕ್ಟ್ ಭಾರತ ತನ್ನ ಸಾಮರ್ಥ್ಯವನ್ನು ಈಗಾಗಲೇ ತೋರಿಸಿದೆ. ಎಸ್ಪೆಷಲಿ ಅದು what is it agricultural and dairy products ನಲ್ಲಿ ಟ್ರಂಪ್ ಮಾತನ್ನ ನಾವು ಕೇಳೋದೇ ಇಲ್ಲ ಅನ್ನೋದು ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ. ಅದಕ್ಕೆ ಅದು ಹೀಗಾಗಿ ಅಲ್ಲಿ ನಮ್ಮ ಬಾರ್ಗೇನಿಂಗ್ ಪವರ್ ಅನ್ನ ಅಥವಾ ನಾವು ಎಲ್ಲಿ ನಾವು ತಡೆ ಒಡ್ಡಬಹುದು ಆ ಸಾಮರ್ಥ್ಯವನ್ನ ನಮ್ಮ ಶಕ್ತಿಯನ್ನ ನಾವು ತೋರಿಸಿದ್ದೀವಿ. ನಾವು ಹಾಕಿರೋ ಗೋಡೆಯನ್ನ ದಾಟೋದಕ್ಕೆ ಟ್ರಂಪ್ಗೆ ಆಗೋದೇ ಇಲ್ಲ. ಇನ್ನು ನಮಗಿರುವಂತ ಉಳಿದ ಆಪ್ಷನ್ಸ್ ಅಂದ್ರೆ ಹೆಚ್ಚು ಟ್ರೇಡ್ ಆಪ್ಷನ್ಸ್ ಅನ್ನ ಅಮೆರಿಕ ಕೊಡೋದು. ಆದ್ರೆ ಅದ್ರಲ್ಲೂ ಸಹ ಟ್ರಂಪ್ ಲಾಸ್ಟ್ ಫೆಬ್ರವರಿ ಹೇಳಿದ್ದೇನು, ಇಂಡಿಯಾ ಅಮೆರಿಕ ಟ್ರೇಡ್ ರಿಲೇಷನ್ಸ್ ಅನ್ನ ಫೈವ್ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ತಗೊಂಡೋಗ್ತೀನಿ ನಾನು ಇನ್ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಅಂದ್ಕೊಂಡು. ಅದಕ್ಕೆ ಅದೆಲ್ಲ ಮಾಡ್ಬೇಕು ಅಂತ ಹೇಳಿದ್ರೆ ಅಮೆರಿಕದ ಮಿಲಿಟರಿ ಹಾರ್ಡ್ವೇರ್ ಎಕ್ಸ್ಪೋರ್ಟ್ ಇಂಡಿಯಾಕ್ಕೆ ಜಾಸ್ತಿ ಆಗ್ಬೇಕು. ಆದ್ರೆ ಆ ಎಫ್ ತರ್ಟಿ ಫೈವ್ ನಮ್ಗೆ ಅನುಕೂಲ ಅಲ್ಲ, ಅದು ರೋಲಿಂಗ್ ಪ್ಲೇನ್ಸ್ ಆಫ್ ಯುರೋಪ್ ಮಾತ್ರ ಅನುಕೂಲ ಆಗ್ತದೆ. ಮತ್ತೆ ಅವರು ನಮಗೆ ಅದು ಇಲ್ಲೇ ಅದರ ಇದನ್ನ ಪ್ರೊಡ್ಯೂಸ್ ಮಾಡುವಂತ ಅವಕಾಶ ಕೊಡೋದಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇಂಡಿಯಾ ಅದಕ್ಕೆ ಆಕ್ಚುಲಿ ಅದು ಹಿಂದೆ ಸರಿದಿದೆ. ಆದ್ರೆ ಆ ವಿಷಯದಲ್ಲಿ ಏನಾದ್ರು ಪ್ರೋಗ್ರೆಸ್ ಆಗಿ ಇಬ್ಬರಿಗೂ ಅನುಕೂಲವಾಗುವಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಂತ ಹೇಳಿದ್ರೆ ಅದು ಇಂಡಿಯಾಗೆ ಅದು ಒಂದು ಆಪ್ಷನ್ ಆಗ್ತದೆ.
ಓಕೆ.
ಮತ್ತೆ ಮೊನ್ನೆ ಸೆರ್ಗಿಯೋ ಗೋರ್ ಹೇಳಿದ್ದೇನು, ಇಂಡಿಯಾನ ಯಾವುದೇ ಕಾರಣಕ್ಕಾಗೂ ನಾವು ಕಳ್ಕೊಳ್ಳೋದೇ, ಅವರು ನಿಮಗೆ ಗೊತ್ತು, ಟ್ರಂಪ್ಗೆ ಬಹಳ ಕ್ಲೋಸ್ ಅವರು, ಮತ್ತೆ ಇಂಡಿಯಾದಲ್ಲಿರುವಂತ ಅಂಬಾಸಿಡರ್ ಅವರು, ಅಮೆರಿಕನ್ ಅಂಬಾಸಿಡರ್.
ಪ್ರೇಮಶೇಖರ ಸರ್, ಈ ಪ್ರೇಮ್ ಶೇಖರ್ ಇಲ್ಲಿ ಟ್ರಂಪು ಈ ಸರ್ಗೈ ಇವ್ರದೆಲ್ಲ ವಿಚಾರ ಇದೆಯಲ್ಲ, ಈ ಪೊಲೀಸ್ ಠಾಣೆಗಳಲ್ಲಿ ಈ ಗುಡ್ ಕಾಪ್ ಬ್ಯಾಡ್ ಕಾಪ್ ಅಂತ ಒಂದು ಟ್ರಿಕ್ಸ್ ಬಳಸ್ತಾರೆ. ಒಬ್ಬ ಬ್ಯಾಡ್ ಕಾಪ್ ರಾತ್ರಿ ಎಲ್ಲ ಹೊಡೆದ್ಬಿಡೋದು ಒಬ್ಬನಿಗೆ, ಹೊಡೆದ್ಬಿಟ್ಟು ಫುಲ್ ಹೊಡೆದ್ಬಿಟ್ಟಿರ್ತಾನೆ.
ಹೌದು ಹೌದು ಹಾ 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 ಹಾ
ಬೆಳಿಗ್ಗೆ ಒಬ್ಬ ಗುಡ್ ಕಾಪ್ ಬರ್ತಾನೆ, ಯಾಕೋ ಒದೆ ತಿಂತಿದ್ಯಾ, ನನ್ನ ಮಾತು ಕೇಳೋ, ನಾನು ನಿನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಕಣೋ, ನನ್ನ ಮಗ ಇದ್ದಂಗೆ ಇದೆಯಾ ಕಣೋ ಅಂದ ತಕ್ಷಣ ಇರೋ ಬರೋದೆಲ್ಲ ಅವ್ನು ಹೇಳ್ಬಿಡ್ತಾನೆ ಅಂತ.
ಹಾ ಹಾ ಹಾ
ಟ್ರಂಪ್ ಬೆಳಗ್ಗೆಲ್ಲ ಬ್ಯಾಡ್ ಕಾಪ್ ರೋಲ್ ಪ್ಲೇ ಮಾಡೋದು, ಇನ್ಯಾರೋ ಬಂದ್ಬಿಟ್ಟು ನನಗೆ ಮತ್ತೆ ಟ್ರಂಪೇ ಮಾತಾಡಿದ್ದಾರೆ ಸರ್, ಮೋದಿ ನನಗೆ ಅತ್ಯಂತ ಒಳ್ಳೆಯ ಸ್ನೇಹಿತ, ಆತ್ಮೀಯ ಸ್ನೇಹಿತ, is good good friend of mine, ಇದೆಲ್ಲ ಮಾತಾಡೋದು.
ಹಾ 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 ಹಾ
ಹೇಗೆ ನಂಬೋದು ಇವರಿಬ್ಬರನ್ನ ಅಂತ ನನ್ನ ಪ್ರಶ್ನೆ.
ಆಕ್ಚುಲಿ ಇಂಡಿಯಾ ಅದನ್ನ ನಂಬೋದಿಲ್ಲ, ಮುಖ್ಯವಾಗಿ ಪ್ರೈಮ್ ಮಿನಿಸ್ಟರ್ ಮೋದಿ ಅದನ್ನ ನಂಬೋದಿಲ್ಲ. ಅದು ಈಗ ತೋರಿಸ್ಕೊಂಡಿದ್ದಾರೆ.
ಹಾಂ
ಹಿಂದೆ ಎಲ್ಲ my good friend ಅಂತ ಹೇಳ್ತಾ ಇದ್ದವರು ಮೊನ್ನೆ ಟ್ವೀಟ್ ಮಾಡಿದಾಗ American president Mister Donald Trump called me ಅಂತ ಹಾಕಿದ್ರು. American president of the United State ನನ್ನ ಗುಡ್ ಫ್ರೆಂಡ್ ಅಂತಲೂ ಏನು ಹೇಳಲಿಲ್ಲ. ಹೀಗಾಗಿ ಅಂತ ಯಾವುದೇ ಒಂದು ಸ್ವೀಟ್ ಟಾಕ್ಗೆ ಮೋದಿ ಬಲಿಯಾಗೋದಿಲ್ಲ ಅನ್ನೋದು ಈಗಾಗಲೇ ಅಮೆರಿಕಾಗೆ ಅರ್ಥ ಆಗಿದೆ. ಅದಾದ ಮೇಲೇನೆ ಸೆರ್ಗಿಯೋ ಗೋರಿಂದ ಈ ಮಾತು ಬಂದದ್ದು, ನಾವು ಇಂಡಿಯಾನ ಯಾವ ಕಾರಣಕ್ಕೂ ನಾವು ಕಳ್ಕೊಳ್ಳೋದಿಲ್ಲ ಅಂತ. ಹೀಗಾಗಿ in fact India Modi is a hard nut to crack. ಅದೇ ಟಫ್ ನೆಗೋಷಿಯೇಟರ್ ಅಂತ ಟ್ರಂಪ್ ಈಗ ವರ್ಷದ ಹಿಂದೆನೆ ಒಪ್ಕೊಂಡಿದ್ದಾರೆ. ಹೀಗಾಗಿ ಈ ವಿಷಯದಲ್ಲಿ ನಾವು India is in safe hands ನಾವು.
ಓಕೆ.